ಸೂಕ್ಷ್ಮವಾಗಿ ಗಮನಿಸಬೇಕಾದ್ರೆ ಇದರ ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತೇನು ಬಿ ಒ ಆಫೀಸ್ ಇದೆ, ಆ ಸರ್ಕಾರಿ ಶಾಲೆ ಏನಿದೆ ಅದು ಸರ್ಕಾರದಿಂದ ಎರಡು ಎಕರೆ ಮೂರು ಎಕರೆ ಇಪ್ಪತ್ತು ಕುಂಟೆ ಜಾಗವನ್ನು ಅಕ್ವೇಷನ್ ಮಾಡಿಕೊಂಡು ಆ ಅಕ್ವೇಷನ್ ಜಾಗವನ್ನು ನಗರಸಭೆಗೆ ಅಂದಿನ ಕಾಲದಲ್ಲಿ ಕೊಡ್ತಾರೆ. ಅದರಿಂದ ಶಿಕ್ಷಣ ಸಮಸ್ಯೆ ನಗರಸಭೆಯಿಂದ ಅದನ್ನು ಖರೀದಿ ಮಾಡ್ತಾರೆ. ಖರೀದಿ ಮಾಡುವಂಥ ಜಾಗ ಮೂರು ಎಕರೆ ಇಪ್ಪತ್ತು ಕುಂಟೆ ಜಾಗ. ಮೂಲ ಉದ್ದೇಶ ಮಕ್ಕಳಿಗೆ ಆಡ್ಕೊಳ್ಳಿಕ್ಕೆ ಜಾಗವನ್ನು ಅಂದಿನ ಬಿ ಒ ಆಫೀಸಿಂದ ಖರೀದಿ ಮಾಡ್ತಾರೆ. ಆದರೆ ಏನು ಇವತ್ತು ಮಹಾನ್ ನಾಯಕರು ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಬೇಡ ಅಂತ ಇಡಬಾರ್ದು, ಕಾನೂನಲ್ಲಿ ತೊಡಕಿದೆ, ಪರ್ಮಿಷನ್ ತಗೋಬೇಕು, ಇದೆಲ್ಲ ಹೇಳ್ತಾ ಇದ್ದಾರೆ. ಅದು ಕಾನೂನು ನಮಗೂ ಸಹ ಗೊತ್ತು, ಪರ್ಮಿಷನ್ ತಗೋಬೇಕು, ಸರ್ಕಾರದಿಂದ ಇರುವಂಥ ಸುತ್ತುವಲೆಗಳನ್ನು ನಾವು ಸಹ ಫಾಲೋ ಮಾಡುವಂಥ ಜವಾಬ್ದಾರಿ ನಮ್ಮದು ಇರ್ತದೆ.
ಜನ ನಾಗಪ್ಪ.
ಆ ನಿಟ್ಟಿನಲ್ಲಿ ನಾವು ತಗೊಂಡಿದ್ದ ತಗೊಂಡಿದ್ದೀವಿ. ಆದರೆ ಈಗೂ ಬೇರೆ ರೀತಿಯಲ್ಲಿ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿ ಈಗಾಗಲೇ ಮೂರು ಎಕರೆ ಇಪ್ಪತ್ತು ಕುಂಟೆಯಲ್ಲಿ ಕೆನರಾ ಬ್ಯಾಂಕ್ ಕಟ್ಟಿದಾರಲ್ವಾ, ಅದಕ್ಕೆ ಇದೇ ಡಿ ಡಿ ಪಿ ಅವರಾಗಲಿ ಇದೇ ಬಿ ಒ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರಾ? ಅದೇ ರೀತಿಯಲ್ಲಿ ಅಂಗಡಿ ಮಳಿಗೆಗಳನ್ನು ಅಲ್ಲಿ ಕಟ್ಟಿದ್ದಾರೆ, ಅದಕ್ಕೆ ಇವ್ರ ಆಫೀಸಿಂದ ಪರ್ಮಿಷನ್ ಕೊಟ್ಟಿದ್ದಾರಾ? ಆ ಕೆನರಾ ಬ್ಯಾಂಕು ಮತ್ತು ಅಲ್ಲಿರ್ತಕ್ಕಂಥ ಬಾಡಿಗೆ ಹಣ ಆಗಿನ ಸಮಯದಲ್ಲಿ ಇವರು ದುಡ್ಡು ಕೊಟ್ಟು ತಗೊಂಡಿದ್ರಲ್ಲ, ನಿಮ್ಮ ಸುಪರ್ದಿಯಲ್ಲಿ ಇದೆಯಾ ಅದು? ಸರ್ಕಾರದ ಆಸ್ತಿಯನ್ನು ಉಳಿಸುವಂಥ ಜವಾಬ್ದಾರಿ ಎಲ್ಲ ಅಧಿಕಾರಿಗಳಿಗಿರ್ತದೆ. ಅದರ ಜೊತೆ ಜೊತೆಯಲ್ಲಿ ನಾವೇನಿದ್ದೀವಿ ಸಾರ್ವಜನಿಕರು ಅದನ್ನು ಉಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಹಾಗಾಗಿ ಇದು ಕಾಣದ ಕೈಗಳು ಇದರಿಂದ ಕೆಲಸ ಮಾಡ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅಲ್ಲಿ ಬಂದಾಗ ಅಲ್ಲಿರ್ತಕ್ಕಂಥ ಎಲ್ಲ ಮೂರು ಎಕರೆ ಇಪ್ಪತ್ತು ಕುಂಟೆನೂ ಬಡವರಿಗೆ ಆದಷ್ಟು ಸರ್ಕಾರಿ ಶಾಲೆಗಳಲ್ಲಿ ಓದುವಂಥವರು ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದ ವರ್ಗ ಮಕ್ಕಳೇ. ಈಗ ಸರ್ಕಾರದ ಎಲ್ಲ ಶಾಲೆಗಳನ್ನು ಮುಚ್ಚುವಂಥ ಪರಿಸ್ಥಿತಿಗೆ ಬರ್ತಾ ಇದೆ.